ನೋಂದಣಿ ಕಾಯ್ದೆ ಹರಾಜು ಮಾರಾಟದ ಪ್ರಮಾಣ ಪತ್ರವು ಪುಸ್ತಕ 1ರಲ್ಲಿನ ನಮೂದನ್ನು ಹೊರತುಪಡಿಸಿ ಕಡ್ಡಾಯವಾಗಿ ನೋಂದಾಯಿಸಬಹುದಾದಂತಹ ದಾಖಲೆಯಲ್ಲ. ಪ್ರಮಾಣ ಪತ್ರದ ನೋಂದಣಿ ಮಾಡದ ಕಾರಣ ಶೀರ್ಷಿಕೆಯ ವರ್ಗಾವಣೆಯು ವಿಟಿಯೇಟ್ ಆಗುವುದಿಲ್ಲ. ಕರ್ನಾಟಕದ ಹೈಕೋರ್ಟ್ ಬಹಿರಂಗ ಹರಾಜಿನಲ್ಲಿ ಖರೀದಿಸಿದ ಆಸ್ತಿಗೆ ನೀಡುವ ಮಾರಾಟ ಪ್ರಮಾಣ ಪತ್ರವನ್ನು ನೋಂದಣಿ ಕಚೇರಿಯ ಪುಸ್ತಕ ಸಂಖ್ಯೆ 1ರಲ್ಲಿ ದಾಖಲಿಸುವುದನ್ನು ಹೊರತುಪಡಿಸಿ ಕಡ್ಡಾಯವಾಗಿ ನೋಂದಾಯಿಸಬೇಕೆಂದಿಲ್ಲ. ನೋಂದಣಿ ಆಗಿಲ್ಲವೆಂಬ ಕಾರಣಕ್ಕೆ ಮಾಲೀಕತ್ವ ವರ್ಗಾವಣೆಗೆ ಯಾವುದೇ ತೊಡಕಿಲ್ಲ ಎಂದು ಕರ್ನಾಟಕ ಹೈಕೋರ್ಟ್ ಜಡ್ಜ್ ಆದಂತಹ ಕೃಷ್ಣ ಎಸ್ ದೀಕ್ಷಿತ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.